ಸಂವಿಧಾನದ ಪ್ರಮುಖ ಶಿಲ್ಪಿ ಮಹಾನ್ ಮಾನವತಾವಾದಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಪುಣ್ಯಸ್ಮರಣೆಯ 69ನೇ ಮಹಾಪರಿನಿರ್ವಾಣ ದಿನದ
ಬಂಧುಗಳೇ, ಇವತ್ತು ಪರಿನಿಬ್ಬಾಣ ದಿನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ ಅಂತ ಹೇಳ್ತೀವಿ. ಈ ಪರಿನಿಬ್ಬಾಣ ದಿನದಂದು ಈ ಸಮಾಜಕ್ಕೆ ನಾವೆಲ್ಲ ಒಂದು ಸಂದೇಶವನ್ನು ಸಾರುವಂಥವ್ರಾಗಬೇಕು. ಸಂದೇಶ ಏನು ಅಂದರೆ, ನೀವು ಈ ಸಮಾಜವನ್ನು ಎಚ್ಚೆತ್ತುಕೊಳ್ಳುವಿಕೆ ಮಾಡ್ತಕ್ಕಂಥದ್ದೇ ಒಂದು ಸಂದೇಶ. ಯಾವುದರಿಂದ ಎಚ್ಚೆತ್ತುಕೊಳ್ಬೇಕು, ನಾವು ಯಾವ ರೀತಿಯಲ್ಲಿ ಎಚ್ಚೆತ್ತುಕೊಳ್ಬೇಕು ಅನ್ನೋದು ತುಂಬ ಮುಖ್ಯವಾಗಿದೆ. ಇವತ್ತು ಕೆಲವು ರಾಜಕೀಯ ಪಕ್ಷಗಳು ಸಂವಿಧಾನದಲ್ಲಿ ಪ್ರಜೆಗಳಿಗೆ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಕಸಿದುಕೊಳ್ಳುವಂಥ ಕೆಲಸಗಳನ್ನು, ಕುತಂತ್ರಗಳನ್ನು, ಯುಕ್ತಿಗಳನ್ನು ಉಪಯೋಗಿಸಿ ಇವತ್ತು ನಮ್ಮ ಹಕ್ಕನ್ನು ಕಸಿದುಕೊಳ್ತಾ ಇದೆ. ಇದು ಸಂವಿಧಾನ ಬಾಹಿರ. ಉದಾಹರಣೆಗೆ SIR ಇರ್ಬೋದು, CAA ಇರ್ಬೋದು, ಇಂಥವು. ಇವತ್ತು ಬಿಹಾರ್ನಲ್ಲಿ ಏನು ಚುನಾವಣೆ ಗೆದ್ದಿದ್ದಾರೆ, ಇದು ಸಂವಿಧಾನಕ್ಕೆ ಬಾಹಿರವಾಗಿರ್ತಕ್ಕಂಥ ಸಂವಿಧಾನ. ಇದಕ್ಕೆ ಚುನಾವಣಾ ಆಯೋಗ ಕೂಡ ತುತ್ತಾಗಿದೆ ಅಂತ ಒಂದು ಬಾಹಿರವಾಗಿರ್ತಕ್ಕಂಥ ಕೃತ್ಯಕ್ಕೆ. ಇವತ್ತೇ 43 ಲಕ್ಷ ಮತದಾನರನ್ನು ಕಿತ್ತಾಕಿದ್ದಾರೆ ಅವ್ರ ವೋಟರ್ ಲಿಸ್ಟಿಂದ ಅಂತಂದರೆ, ಯಾರನ್ನ ಕಿತ್ತಾಕಿದ್ದೀರಾ ನೀವು? ಪಾಕಿಸ್ತಾನಿಯರನ್ನ, ಚೀನಿಯರನ್ನ, ಬಾಂಗ್ಲಾದೇಶಿಗರನ್ನ, ಇಲ್ಲ ಶ್ರೀಲಂಕಾದವರನ್ನ, ಇಲ್ಲ ಆಫ್ಘಾನಿಸ್ತಾನದವರನ್ನ ಅಂತ ನಾನು ಪ್ರಶ್ನೆ ಮಾಡ್ತೀನಿ ನಿಮಗೆ. ಯಾರನ್ನ ಕಿತ್ತಾಕಿದ್ದೀರಾ? ಈ ಭಾರತ ದೇಶದ ಮೂಲ ನಿವಾಸಿಗಳ ಮತದಾನ ಹಕ್ಕನ್ನು ನೀವು ಕಿತ್ತಾಕಿದ್ದೀರಾ. ಇದು ಸಂವಿಧಾನ ಬಾಹಿರ. ಮಹಾನ್ ಮಹಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲನೇ ದುಂಡು ಮೇಜಿನ ಸಭೆಯಲ್ಲಿ ಅಂದಿನ ಬ್ರಿಟಿಷ್ ಪ್ರಧಾನಿ ಹತ್ರ ವಾದ ಮಾಡಿ ನಮ್ಮ ಸಮುದಾಯಕ್ಕೆ ಓಟಿನ ಹಕ್ಕು ಬೇಕು ಅಂತ ಕೇಳ್ತಾರೆ. ಆಗ ಪಟ್ಟದಾರಿಗಳಿಗೂ ಪಟ್ಟಾಧಾರಿಗಳಿಗೂ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಗಳಿಗೂ ಇದ್ದಿರ್ತಕ್ಕಂಥ ಒಂದು ಮತದಾನ ಹಕ್ಕನ್ನ ಎಲ್ಲ ಸಮುದಾಯಗಳು ಸಿಗುವಂತೆ ಮಾಡಿದ ಮಹಾನ್ ಮಹಾತ್ಮನ ಹಕ್ಕನ್ನ ಇವತ್ತು ಕುತಂತ್ರದಿಂದ, ಕುಯುಕ್ತಿಯಿಂದ ಕಿತ್ತಾಕ್ತಾ ಇದ್ದೀರಾ. ನಿಮ್ಮಂಥವ್ರನ್ನ ಈ ದೇಶದಿಂದ ನಾವು ಬಹಿಷ್ಕರಿಸ್ತೇವೆ, ನಿಮ್ಮ ಆಡಳಿತವನ್ನ ಧಿಕ್ಕರಿಸ್ತೇವೆ ಅಂತ ಹೇಳಕ್ ಬಯಸ್ತೇನೆ. ಜೈ
ಮೂರ್ತಿ ಅಂತ ಬಿಡುಗಡೆ ಚಿತ್ರ ಸ್ಟೇಟ್ ಜನರಲ್ ಸೆಕ್ರೆಟರಿ. ಇವತ್ತು ಸುಮಾರು ಸಂಘಟನೆಗಳನ್ನ ಸರ್ಕಾರಕ್ಕೆ ಮಾರ್ತಾ ಇದ್ದಾರೆ. ಸುಮಾರು ಸಂಘಟನೆಗಳು ಯಾಕೆ ಮಾಡ್ತಾರೆ ಅಂದರೆ, ಅವ್ರವ್ರ ಬೇಳೆ ಬೇಸ್ಕೊಳಕ್ಕೆ ಇರೋ ಸಂಘಟನೆಗಳನ್ನ ಮಾರ್ತಾ ಇದ್ದಾರೆ, ದಲಿತರು ಮಾಡ್ತಾ ಇದ್ದಾರೆ. ಇದು ಕೂಡಲೇ ನಿಲ್ಲಿಸ್ಬೇಕು. ಯಾವ ಜಿಲ್ಲಾಧಿಕಾರಿ ಆಫೀಸ್ಗೆ ಹೋಗೋ, ಸಂಘಟನೆ ಅವ್ರು ನನ್ನ ಜೊತೆಗಿದ್ದಾರೆ ಅಂತಾರೆ. ಯಾವ ಮಿನಿಸ್ಟರ್ ಹತ್ರ ಹೋಗೋ, ಏ ಸಂಘಟನೆ ನನ್ನ ಜೊತೆಗಿದೆ ಅಂತಾರೆ. ಯಾವ ಚೇರ್ಮನ್ ಹತ್ರ ಸಂಘಟನೆ, ಕಾಂಗ್ರೆಸ್ ಪಾರ್ಟಿ ಆಗಲಿ BJP ದಳ ಅವರು ನಮ್ಮ ಸಂಘಟನೆಗಳ ದಯವಿಟ್ಟು ಯಾರು ಮಾರಕ್ಕೆ ಹೋಗ್ಬೇಡಿ, ನಿಮ್ಮ ಹೋರಾಟಗಳನ್ನು ಮುಂದುವರಿಬೇಕು ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಎಷ್ಟು ವರ್ಷ ನೀವು ಹೋರಾಟಗಳು ಮಾಡ್ತೀರ ಅಷ್ಟು ಹೋರಾಟಗಳು ಈಲ್ಡ್ ಮಾಡಬೇಡಿ, ದಯವಿಟ್ಟು ಹೋರಾಟಗಾರರೆಲ್ಲ ಗುಲಾಮ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಜೈ ಭೀಮ್.